ಹಲೋ ಹಾಯ್ ಗಾಯ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರ ಅಂದ್ಕೊಂಡು ಬನ್ನಿ ಇವತ್ತಿನ ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂದರೆ ಇವತ್ತಿನ ಡೇ ಏನಾಗುತ್ತೆ, ನಾನು ಏನು ವಿಷಯ ತಿಳಿಸ್ಕೊಡ್ತೀನಿ ಅಂತಂದೇಳಿ ಹೇಳ್ತೀನಿ ನಿಮಗೆ. ನಂದು ಬೆಳಗಿಂದು ಕೆಲಸ ಎಲ್ಲ ಆಯಿತು. ಇನ್ನೇನು ಪುಂಡಿ ಸೊಪ್ಪಿನ ಪಲ್ಯ ಮಾಡಿದ್ದೀನಿ, ರೊಟ್ಟಿ ಮಾಡಿಬಿಡ್ತೀನಿ. ಇವತ್ತೇನು ಟಿಫನ್ ಮಾಡಲ್ಲ, ರೆಡಿ ಮಾಡಿಟ್ಟಿದ್ದೀನಿ ಜಿಗಿಟೆಲ್ಲ. ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಅವ್ರು ಊಟ ಮಾಡೋ ಟೈಮ್ಗೆ ಮಾಡಿಕೊಡ್ತೀನಿ ನಾನು. ಯಾವ ರೀತಿ ಮಾಡ್ಕೊಂಡಿರ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಮುದ್ದೆ ಥರ ಮಾಡಿಕೊಂಡು ಇಟ್ಕೊಂಡ್ಬಿಟ್ಟಿರ್ತೀನಿ. ನಾವು ಯಾವಾಗ ಬೇಕಾದರೂ ಒಂದಿನದಲ್ಲಿ ಯಾವಾಗ ಬೇಕಾದರೂ ಕೂಡ ಮಾಡಿಕೊಂಡು ಊಟ ಮಾಡ್ಬೋದು. ಹಾಗೆ ಪುಂಡಿ ಸೊಪ್ಪಿನ ಪಲ್ಯನೂ ರೆಡಿಯಾಗಿದೆ. ಟೀನು ಕುಡಿದ್ವಿ, ಹೂವೆಲ್ಲ ಹರ್ಕೊಂಬಂದು ಇಟ್ಟಿದ್ದೀನಿ. ಸ್ನಾನ ಮಾಡಿ ಬಂದು ಇದನ್ನು ಕ್ಲೀನ್ ಮಾಡ್ಕೊತೀನಿ. ನಾನು ಹಂಗೆ ಕ್ಲೀನ್ ಮಾಡೋಕ್ಕೋಗಲ್ಲ, ಸ್ನಾನ ಮಾಡಿ ಬಂದು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಪೂಜೆ ಆಗಿ ನಾನೀಗ ರೊಟ್ಟಿ ಮಾಡ್ತೀನಿ. ಆಗಲೇ ಹತ್ತು ಗಂಟೆ ಆಯಿತು ರೊಟ್ಟಿ ಮಾಡಿ.
ಇಲ್ಲಿ ಕೆಳಗ್ ಬಿದ್ದ ತಡಿಯಲೇ ಬರೇ.
ನೋಡಿ, ಈ ರೀತಿ ಮಾಡ್ತಾಯಿದ್ದೀವಿ. ಮುಂದ್ಗಡೆ ಒಳಗಡೆ ಮಣ್ಣು ಅಗೆದು ಈ ರೀತಿ ಮಾಡ್ತಾಯಿದ್ದೀವಿ.
ಬಿದ್ದನಿ ಎಲ್ಲಿಡೇನು? ಚಿಕ್ಲಬೆ
ಹೇಗೆ ಕಾಣಿಸುತ್ತೆ ಹೇಳಿ. ಹಾಗೆ ಇಲ್ಲಿ ಮುಂದ್ಗಡೆ ಇಲ್ಲಿ ಕ್ರಾಸಲ್ಲಿ ಆ ಥರ ತಂದು ಮಾಡ್ಬೋದು ಅಂತ ನೋಡಿ ಅಂದ್ಕೊಂಡಿವಿ. ನೋಡೋಣ ಏನಾಗುತ್ತೆ ಅಂತ.
ಬಿದ್ ನೀಡಕ್ಕಾಗಲ್ಲ.
ಹ್ಞೂ ಮಾಡಬೇಕು, ಈ ಕಡೆನೂ ಮಾಡಬೇಕು. ಈಗ ಆ ಕಡೆ ಇಲ್ಲಿ ಸುತ್ತು ಈ ಕಡೆ ಮಾಡೋಣ ಅಂದ್ಕೊಂಡಿವಿ, ನೋಡೋಣ. ಎಂಡೆ ಅಷ್ಟೇ ಉಳಿದಿರೋದು. ಒಂದು ಸೈಡ್ ಆಗುತ್ತೆ, ಮತ್ತೆ ಎಲ್ಲಾದರೆ ತಂದು ಮಾಡಿದ್ರಾಯ್ತು ಅಂತ ನೋಡೋಣ ಆಗುತ್ತೆ ಇಲ್ಲ ಅಂತ. ನೋಡಿ ಫ್ರೆಂಡ್ಸ್, ನಾನು ರೊಟ್ಟಿ ಹಿಟ್ಟನ್ನು ಅದಕ್ಕೊಂಡು ಹಾಗೆ ರೊಟ್ಟಿ ಮಾಡ್ತಾಯಿದ್ದೀನಿ ಈಗ. ಲಟ್ಟಿಸ್ತೀನಿ ನಾನು, ಲಟ್ಟಿಸ್ದೂ ಲಟ್ಟಿಸ್ತೀನಿ ಮತ್ತು ಬಡಿತೀನಿ ಕೂಡ. ಹೀಗೆ ಈಗ ಸಹ ಅರ್ಜೆಂಟಿಗೆ ಅಂದರೆ ನನ್ನ ಮಗಳು ಸುಮ್ಮನೆ ಇರಲ್ಲ ಅಂತಂದೇಳಿ ಲಟ್ಟಿಸ್ತೀನಿ ಅಷ್ಟೇ. ಜಾಸ್ತಿ ಅಂದರೆ ಲಟ್ಸೋದು ಜಾಸ್ತಿನೇ ನಾನು. ಈ ವಿಡಿಯೋ ಬಂದು ಬೇಕಾದ್ರೆ ಹಳ್ಳಿ ಅಡುಗೆ ಮನೆಯಲ್ಲಿ ಯಾರು ನೋಡಿಲ್ವೋ ಹೋಗಿ ನೋಡಿ, ಬರದೇ ಇದ್ದವರು ಹಾಗೆ ನೋಡಿ. ಈ ರೀತಿ ಆಗಿದೆ ಒಂದು ಸೈಡಲ್ಲಿ. ಅಲ್ಲಿ ಗಿಡಗಳು ಇದ್ವು, ಅವನ್ನ ಕಿತ್ತು ಹಚ್ಚಿದ್ದೀನಿ. ನೋಡ್ತಾ ಇರ್ಬೋದು ನೀವು. ಅದೆಲ್ಲ ಹೂವು ಹಳ್ಳಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಇಮ್ಯಾಜಿನ್ ಮಾಡ್ಕೊಂಡ್ರೆ ಅಷ್ಟು ಇಷ್ಟು ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಮಾಡಿದ್ದೀರಿ. ಹಾಗೆ ನೋಡಿರಿ, ನಾನು ಇವತ್ತು ಇದು ಉದ್ದ ಮಾಡಬೇಕಾಯಿತು, ಬಟ್ ಇದಾಗಿದೆ, ಏನು ಅಂದ್ಕೋಬೇಡಿ. ನಾನು ಹಾಕಿದ್ದಕ್ಕೂ ಸಾರ್ಥಕ ಅಂತ ಅನಿಸುತ್ತೆ ನನಗೆ.
Apple,
ಯಾಕಂದರೆ ನನ್ನ ಮಗಳು ಡೈಲಿ ನೋಡಿ ನೋಡಿ ಅವಳು ಇವ್ರು ಹೇಳೋದು ನೋಡಿ ಅವಳು ಕಲಿತಾ ಇದ್ದಾಳೆ.
B ball,
ಅದೇ ನನಗೆ ತುಂಬ ಖುಷಿ ಕೊಡ್ತಾಯಿದೆ.
ball,
ಅವಳು ಹೇಳೋದು ನೋಡೀನಿ, ಸ್ವಲ್ಪ ಒಂದೊಂದೇ ಸೆಂಟೆನ್ಸ್ ಹೇಳ್ತಾ ಇದ್ದಾಳೆ, ಪರವಾಗಿಲ್ಲ.
cat, dog, dog,
ಅದು ಖುಷಿ ಆಯಿತು ನನಗೆ. ಹಾಕಿದ್ದಕ್ಕೂ ನಾನು ಹಾಕಿದ್ದಕ್ಕೂ ಸಾರ್ಥಕ ಆಯಿತು ಅವ್ನು ತರಿಸಿ ಅಂತಂದೇಳಿ ಖುಷಿ ಆಯಿತು.
dog.
ಮಕ್ಕಳಿಗೆ ಈ ರೀತಿ ಇದ್ದರೆ ಮನೆಯಲ್ಲಿ ಅವರು ನೋಡಿ ನೋಡಿಯೇ ಡೈಲಿ ಅದನ್ನು ನೋಡಿಯೇ ಅವ್ರು ಡೈಲಿ ಬಿದ್ದರೆ ಅವ್ರ ಕಣ್ಣಿಗೆ ಬಿದ್ದರೆ ಅದು ಡೈಲಿ ಅವರೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
<laughs> F A P P A A A
ನಾವು ಅದನ್ನು ನೋಡಿಕೊಂಡು ನಾವು ಮಕ್ಕಳಿಗೆ ಕಲಿಸ್ಬೇಕು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ.
A <laughs> B
ನೋಡಿ, ನಾನು ಹಾಕಿದ್ದಕ್ಕೂ ಸಾರ್ಥಕ ಆಯಿತು. ನಾನು ತಂದಾಗೂ ಹೇಳಿದ್ದೀನಿ ನಿಮಗೆ, ಮತ್ತು ನಾನು ಅದನ್ನು ಹಾಕಿ ಎಲ್ಲ ವೀಡಿಯೋನು ಮಾಡಿದ್ದೀನಿ.
ball, cat, Dog,
ಆ ವಿಡಿಯೋ ನೋಡಿಲ್ಲ ಅಂದರೆ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ.
elephant,
ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.
elephant,
ಈ ವಿಡಿಯೋ ಪೂರ್ತಿ ನೋಡಿ. ಪೂರ್ತಿ ನೋಡಿದರೆ ಯಾವುದೇ ವಿಡಿಯೋ ಆದರೂ ಅರ್ಥ ಆಗುತ್ತೆ ನಿಮಗೆ.
elephant, apple, ball, cat,
ದಯವಿಟ್ಟು ಎಲ್ಲರೂ ಪೂರ್ತಿ ನೋಡಿ. ನಮ್ಮ ಚಾನಲ್ಗೆ subscribe ಆಗೋದನ್ನು ಮರಿಬೇಡಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ.
dog,
ನೋಡಿ, ಅವಳು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾಳೆ.
dog,
ನಾವು ಹೇಳ್ಕೊಟ್ಟಿದ್ದನ್ನು ಅಷ್ಟು ಅರ್ಥ ಮಾಡಿಕೊಂಡು ಹೇಳೋದು ಈ ವಯಸ್ಸಿಗೆ ಕಲಿಯೋದಂದರೆ ಸುಮ್ಮನೆ ಅಲ್ಲ.
dog, ಪಾಪ ಅಲ್ಲದು, dog, dog,
ಯಾಕಂದರೆ ನಾವು ಅದನ್ನು ನೋಡ್ಕೋಬೇಕು. ನೋಡಿ ಮಕ್ಳಿಗೆ ಈ ರೀತಿ ಹಾಕೋದ್ರಿಂದ ಸ್ವಲ್ಪ ಅವರೂ ನೋಡಿ ಕಲಿತಾರೆ ಅಂತ.
elephant,
ಹಾಕಿದ್ದಕ್ಕೂ ಸಾರ್ಥಕ ಆಯಿತು, ಖುಷಿ ಆಯಿತು.
elephant, fish,
ಇವತ್ತಿನ ವೀಡಿಯೋ, ನನ್ನ ವೀಡಿಯೋ ಇಷ್ಟೇ ನೋಡಿ.
fish.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟನ್ನು ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ.
ಬೀಳ್ತದ.